ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ರಕ್ಷಿತಾ ಶೆಟ್ಟಿಗೆ ಇತ್ತೀಚೆಗೆ ಕರುನಾಡಿನ ಕನ್ನಡಿಗರ ಬೆಂಬಲ ಸಿಗ್ತಿದೆ. ಕಾರಣ ಆಕೆಯ ಮುಗ್ಧತೆ ಮತ್ತು ಪ್ರಾಮಾಣಿಕತೆ. ಬಿಗ್ ಬಾಸ್ ಮನೆಗೆ ಬರುವ ಮುಂಚೆ ರಕ್ಷಿತಾ ಶೆಟ್ಟಿಯ ಬದುಕೇ ಬೇರೆಯಾಗಿತ್ತು. ಹೌದು, ತನ್ನದೇ ಆದ ಪ್ರಪಂಚದಲ್ಲಿ ಯೂಟ್ಯೂಬ್ ಎಂಬ ಸೋಷಿಯಲ್ ಮೀಡಿಯಾದಲ್ಲಿ ಡೈಲಿ ವ್ಲಾಗ್ಸ್ ವಿಡಿಯೋಗಳನ್ನು ಹಾಕ್ತಿದ್ರು. ಆದರೆ ಆ ವಿಡಿಯೋಗಳಿಗೆ ಅದೆಷ್ಟೋ ಜನ ಬ್ಯಾಡ್ ಕಮೆಂಟ್ಗಳನ್ನು ಹಾಕ್ತಿದ್ರು. ಯಾವುದಕ್ಕೂ ತಲೆ ಕೆಡಿಸದ ರಕ್ಷಿತಾ ಶೆಟ್ಟಿ ತನ್ನ ಯೂಟ್ಯೂಬ್ ಪಯಣವನ್ನು ಮುಂದುವರಿಸಿದರು. ನಂತರದ ದಿನಗಳಲ್ಲಿ ರಕ್ಷಿತಾಳ ವಿಡಿಯೋಗಳನ್ನು ಟ್ರೋಲ್ ಮಾಡತೊಡಗಿದರು. ಅದನ್ನು ಕಂಡು ಸುಮ್ಮನಿದ್ದ ರಕ್ಷಿತಾ ಒಂದು ಮಾತನ್ನು ಹೇಳ್ತಾರೆ, ನನ್ನನ್ನು ನೀವು ಟ್ರೋಲ್ ಮಾಡಿ, ನನಗೆ ಬೇಸರವಿಲ್ಲ. ನೀವು ಬೆಳೆಯಬೇಕು, ನಾನು ಬೆಳೆಯಬೇಕು. ಹೀಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ರಕ್ಷಿತಾ ಶೆಟ್ಟಿ ಮೊದಮೊದಲು ಯಾರಿಗೂ ಇಷ್ಟವಾಗ್ಲಿಲ್ಲ. ಯಾಕಪ್ಪ ಇವಳನ್ನು ಬಿಗ್ ಬಾಸ್ ಮನೆಗೆ ಕರೆಸಿದ್ರು ಎಂದು ಮಾತನಾಡಿದ ಜನ ಇಂದು ಇದೇ ರಕ್ಷಿತಾ ಶೆಟ್ಟಿಯ ಆಟ ನೋಡಿ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಡ್ರೋನ್ ಪ್ರತಾಪ್ಗೆ ಸಿಕ್ಕ ಬೆಂಬಲ ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ರಕ್ಷಿತಾ ಶೆಟ್ಟಿಗೆ ಸಿಗುತ್ತಿದೆ. ಇತ್ತೀಚೆಗೆ ರಕ್ಷಿತಾಳ ಹೆಸರು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಪ್ರತಿಧ್ವನಿಸ್ತಿದೆ. ಸ್ನೇಹಿತರೆ, ಕರಾವಳಿಯ ಪ್ರತಿಭೆ ರಕ್ಷಿತಾ ಶೆಟ್ಟಿಯ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.